ನಮಸ್ಕಾರ ನನ್ನ ಸ್ನೇಹಿತರೆ, welcome back to my YouTube channel. ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಹುರುಳಿ ಬೇಳೆಯ ಹಪ್ಪಳ. ಮೊದಲಿಗೆ ನಾನಿಲ್ಲಿ ಹುರುಳಿ ಬೇಳೆ ತಗೊಂಡಿದ್ದೀನಿ. ಹುರುಳಿ ಬೇಳೆ ಅಂಗಡಿಗಳಲ್ಲಿ ಸಿಗುತ್ತೆ. ಹುರುಳಿ ಬೇಳೆ ಎಲ್ಲ ಕಡೆ ಸಿಗಲಿಲ್ಲ ಅಂದರೆ ಹುರುಳಿ ಕಾಳನ್ನ ಮೊಳಕೆ ಕಟ್ಟಿ ಅದನ್ನು ಒಣಗಿಸಿ ಚಿಪ್ಪೆ ಎಲ್ಲ ತೆಗೆದು ಬೇಳೆ ಮಾಡ್ಕೊಳ್ಬೇಕಾಗುತ್ತೆ. ಇವಾಗೆಲ್ಲ ಬೇಳೆ ಬಂದಿರೋದ್ರಿಂದ ಹುರುಳಿ ಬೇಳೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು 6 kgಯಷ್ಟು ಹುರುಳಿ ಬೇಳೆ, 4 kgಯಷ್ಟು ಉದ್ದಿನ ಬೇಳೆ, ಜೊತೆಯಲ್ಲಿ 2 ಮುಷ್ಟಿಯಷ್ಟು ಮೆಣಸನ್ನು ಹಾಕಿದ್ದೀವಿ. ಎಲ್ಲ ಹಾಕಿ ಮಿಲ್ಗೆ ಮಾಡಿಸ್ಕೊಂಡು ಬರಬೇಕು. ತುಂಬ ಬೇಳೆ ಆಗಿರೋದ್ರಿಂದ ಮಿಲ್ ಮಾಡಿಸ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾವು ಮಿಲ್ ಮಾಡಿಸ್ಕೊಂಡು ಬಂದಿದ ನಂತರ ಕಲಸೋದಕ್ಕೆ ನಾನಿಲ್ಲಿ ಅರ್ಧ kgಯಷ್ಟು ಒಣಮೆಣಸಿನ್ಕಾಯಿಯನ್ನು ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ನಂತರ ಜೀರಿಗೆನೂ ಅಷ್ಟೇ ಪುಡಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇದು ಹಪ್ಪಳದ ಖಾರ ಅಂತ ಬರುತ್ತೆ, ಅದು 150 ಗ್ರಾಮ್ ತೊಗೊಂಡಿದ್ದೀನಿ. ನಂತರ ಮೊಸರು 3/4 ಲೀಟ್ರು, ನಿಂಬೆಹಣ್ಣು ಒಂದು 8 ನಿಂಬೆಹಣ್ಣನ್ನು ತೊಗೊಂಡಿದ್ದೀವಿ. ನಂತರ ಸೋಡಾ ಇಲ್ಲಿ 10 kgಗೆ ನಾವಿಲ್ಲಿ 50 ಗ್ರಾಮಷ್ಟು ಸೋಡಾ ಹಾಕ್ತಾಯಿದ್ದೀವಿ. ನೋಡಿ, ಇಲ್ಲಿ ನಮ್ಮ ಕೈಯ ಇಡಿನಲ್ಲಿ ಒಂದು ಇಡಿ, ಒಂದು ಸೇರಿಗೆ ಒಂದು ಇಡಿ ಹಾಗೆ ನಾವು ಖಾರದ ಪುಡಿನ ಅಳತೆ ಮಾಡಿ ತಗೊಳ್ತಾ ಇದ್ದೀವಿ. ಖಾರ ಜಾಸ್ತಿ ಇದ್ದರೆ ಒಂದು ಇಡಿ ಸಾಕಾಗುತ್ತೆ. ಖಾರ ಮೆಣಸಿನ್ಕಾಯಿ ಕಮ್ಮಿ ಇದ್ದರೆ ನಾವಿಲ್ಲಿ 1-2 ಇಡಿಯಷ್ಟು ಹೆಚ್ಚಾಗಿ ಹಾಕಬೇಕು. ನಂತರ ಇಲ್ಲಿ ಜೀರಿಗೆನ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ನಾನು ಹಾಕ್ತಾಯಿದ್ದೀನಿ. ಅಂದರೆ ಫುಲ್ ಪೌಡ್ರ್ ಆಗಬಾರ್ದು ಜೀರಿಗೆ, ಜಸ್ಟ್ 2 ಭಾಗ ಆಗುವಷ್ಟು ಪೌಡ್ರ್ ಆದರೆ ಸಾಕಾಗುತ್ತೆ. ಇಲ್ಲಿ 200 ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀವಿ. ನಂತರ ನಾವಿಲ್ಲಿ ಉಪ್ಪನ್ನು ಸಹ ಒಳ ಇಡಿಲಿ ಒಂದು ಸೇರಿಗೆ ಒಂದು ಇಡಿ ಹಾಕಬೇಕು. ಆದರೆ ಇಲ್ಲಿ ಒಂದು ಇಡಿ ನಾವು ಕಡಿಮೆನೇ ಹಾಕ್ಕೋಬೇಕು, ಏಕೆಂದರೆ ಹಪ್ಪಳದ ಖಾರದಲ್ಲೂ ಉಪ್ಪಿರುತ್ತೆ. ಹಾಗಾಗಿ ಒಂದು ಇಡಿ ಕಮ್ಮಿ ಹಾಕ್ಕೊಂಡ್ರೆ ಕರೆಕ್ಟ್ ರುಚಿ ಬರುತ್ತೆ. ನಂತರ ಮಜ್ಜಿಗೆ, ಹುಳಿ ಮಜ್ಜಿಗೆ ಇದ್ದರೆ ತುಂಬಾ ಒಳ್ಳೆಯದು. ಹುಳಿ ಮಜ್ಜಿಗೆ ಇಲ್ಲ ಅಂದರೆ ಪ್ಯಾಕೆಟಲ್ಲೇ ಹಾಕ್ಕೋಬೇಕಾಗುತ್ತೆ, ಸ್ವಲ್ಪ ಹೆಚ್ಚಾಗಿ ಮೊಸರು ಹಾಕಬೇಕಾಗುತ್ತೆ. ನಾವಿಲ್ಲಿ 3/4 ಲೀಟ್ರು ಮೊಸರು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು 8 ನಿಂಬೆಹಣ್ಣು ಹಾಕ್ತಾಯಿದ್ದೀವಿ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಕಮೆಂಟ್ಸ್ಗಳ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಕಾಳು ಹಪ್ಪಳ ಮಾಡೋದಕ್ಕೆ ಪ್ರೋಸೆಸ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ತುಂಬ ತಗೊಂಡಿರೋದ್ರಿಂದ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಎಲ್ಲರೂ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಹಾಗಾಗಿ ಹಪ್ಪಳ ಮಾಡ್ಬೇಕಾದ್ರೆ ಒಂಥರ ಖುಷಿ ಜಾಸ್ತಿ ಇರುತ್ತೆ, ತಮಾಷೆ ಜಾಸ್ತಿ ಇರುತ್ತೆ. ತಮಾಷೆ ಮಾಡಿಕೊಂಡು ಯಾವುದೇ ಕೆಲಸ ಮಾಡ್ತಾಯಿದ್ರೂ ಅದು ಅಷ್ಟು ನಮಗೆ ಮಾಡ್ತಾಯಿದ್ದೀವಿ ಅನಿಸೋದೇ ಇಲ್ಲ, ಅಷ್ಟು ಖುಷಿ ಇರುತ್ತೆ.
ನೋಡಿ, ನಾವಿಲ್ಲಿ ಈಗ ಎಲ್ಲ ಹಸಿಟ್ಟನ್ನೆಲ್ಲ ಕಲಿಸ್ತಾ ಇದ್ದೀವಿ. ನಮ್ಮ ಅತ್ತೆ ಕಲಿಸ್ತಾ ಇದ್ದಾರೆ. ಫಸ್ಟಿಗೆ ಒಂದೇ ಸರಿ ನೀರು ಹಾಕಿ ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಇರಬೇಕು. ನಮ್ಮ ಅತ್ತೆ ಇಲ್ಲಿ ನನಗೆ ಕಲಸಿ ಕಲಸಿ ಸ್ವಲ್ಪ ಉಂಡುಂಡೆ ಮಾಡಿ ನನಗೆ ಕೊಡ್ತಾ ಇದ್ದಾರೆ. ಅವ್ರು ಉಂಡೆ ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ನಾನು ಚೆನ್ನಾಗಿ ಮಿದಿತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಮಿದಿಬೇಕು. ಮಿದ್ಬಿಟ್ಟು ಓವರ್ ನೈಟ್ ನಾವು ಹಾಗೆ ಒಂದು ಬಾಕ್ಸಲ್ಲಿ ಗಾಳಿ ಆಡದೇ ಇರೋ ಥರ ಮುಚ್ಚಿಬಿಟ್ಟು ಎತ್ತಿಟ್ಕೊಂಬಿಡ್ಬೇಕು. ಎತ್ತಿಟ್ಟು ನಂತರ ಮಾರನೇ ದಿನ ಬೆಳಗ್ಗೆ ಅದನ್ನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಚಚ್ಚಬೇಕು. ಹೀಗೆ ಮಾಡಿದ್ರೆ ಮಾತ್ರನೇ ಕಾಳು ಹಪ್ಪಳ ತುಂಬಾ ಚೆನ್ನಾಗಿ ಬರೋದು. ಕಾಳು ಹಪ್ಪಳಕ್ಕೆ ಪ್ರೋಸೆಸ್ ಜಾಸ್ತಿ ಆದ್ರೂ ರುಚಿ ತುಂಬ ಚೆನ್ನಾಗಿರುತ್ತೆ ಮತ್ತು ವರ್ಷ ಪೂರ್ತಿ ಹಾಳಾಗ್ದೇ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ರೀತಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಚಚ್ಚಬೇಕು. ನಾವು ಎಷ್ಟು ಚೆನ್ನಾಗಿ ಹಪ್ಪಳದ ಹಿಟ್ಟನ್ನು ಚಚ್ಕೊಳ್ತೀವಿ ಅಷ್ಟು ಹಪ್ಪಳ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಮಗೆ ಹಪ್ಪಳ ಮಾಡೋದಕ್ಕೆ ಒಡ್ಕೊಳ್ತಾ ಇರುತ್ತೆ. ನೋಡಿ, ನಮ್ಮ ಮನೆಯವರು ಎಲ್ಲ ಈ ಥರ ಚಚ್ಚಿ ಕೊಟ್ಟಿದ ನಂತರ ನಾನು ಅದನ್ನು ಹೊಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಉಂಡೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಯಾಕೆಂದರೆ ನಾವು ತುಂಬ ಜಾಸ್ತಿ ಮಾಡೋದ್ರಿಂದ ನಮಗೆ ಬೇಗ ಬೇಗ ಮಾಡಬೇಕು ಅಂದರೆ ಮೊದಲಿಗೆ ನಾವು ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಇಷ್ಟೆಲ್ಲ ಮಾಡ್ಕೊಂಡಿದ ನಂತರ ಅದು ಒಂದೊಂದೇ ತಗೊಂಡು ನಾವು ಬೇಗ ಬೇಗ ಉಂಡೆಗಳನ್ನು ಒಂದೇ ಸಮನಾಗಿ ಉಂಡೆ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಒಸ್ಕೊಳ್ತಾ ಇದ್ದೀವಿ. ಈ ರೀತಿ ಎಲ್ಲ ಒಸ್ಕೊಂಡು ಉಂಡೆ ಮಾಡಿ ಮಾಡಿ ನಾವು ಬಾಕ್ಸಲ್ಲಿ ಹಾಕಿಬಿಟ್ರೆ ನಮಗೆ ಈಸಿ ಆಗುತ್ತೆ. ಹಾಗಾಗಿ ಈ ಹಪ್ಪಳ ಅರಿಬೇಕಂದ್ರೂ ಅಷ್ಟೇ ಹೀಗೆ ಪ್ರೆಸ್ಸಲ್ಲಿ ಒಂದು ಸರಿ ಪ್ರೆಸ್ ಮಾಡಿ ಕೊಟ್ಟರೆ ಅದನ್ನು ಹರಿಯೋದಕ್ಕೆ ತುಂಬ ಈಸಿ ಆಗುತ್ತೆ ಮತ್ತು ಒಂದೇ ಸೈಜಲ್ಲಿ ಹರ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಶ್ರಮನೂ ಅನಿಸೋದಿಲ್ಲ. ಮತ್ತು ಹಪ್ಪಳ ಒಣಗಾಕೋದು ಅಷ್ಟೇ, ಮೊದಲಿಗೆ ನಾವು ನೆರಳಲ್ಲಿ ಒಂದ್ರ ಮೇಲೆ ಒಂದು ಹಾಕಿ ಒಣಗಿಸ್ಕೋಬೇಕು. ನೆಕ್ಸ್ಟ್ ಮಾರನೇ ದಿನ ಬಿಸಿಲಿಗೆ ಹಾಕಿ ಒಣಗಿಸಿ ನಂತರ ಒಣಗಿದಾದಮೇಲೆ ತೇಲ್ಸಿದ್ರೆ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ. ಹಪ್ಪಳ ಇಷ್ಟು ಚೆನ್ನಾಗಿ ಬಂದಮೇಲೆ ನಮಗಂತೂ ತುಂಬ ಖುಷಿಯಾಗುತ್ತೆ, ಮಾಡಿದ್ದ ಆಯಾಸ ಎಲ್ಲ ಹೊರಟೋಗುತ್ತೆ ಅಲ್ವಾ ಸ್ನೇಹಿತರೆ. ನೋಡಿದ್ರಲ್ಲ, ನಿಮಗೆಲ್ಲ ನಾನು ಮಾಡಿರ್ತಕ್ಕಂತಹ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.